ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಅದ್ಭುತವಾದ ರುಚಿಕರವಾದ ಮಟನ್ ಸಾರು ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಈಗ ನಾವಿವತ್ತು 3/4 kg ಚರ್ಬಿ ಮಾಂಸ ತೊಗೊಂಡಿದ್ದೀವಿ. ಅಂದರೆ ಇದರಲ್ಲಿ ಫ್ಯಾಟ್ ಅಂಶ ಜಾಸ್ತಿ ಇದೆ. ಮೊದಲನೇದಾಗಿ mutton ನ ಫ್ರೈ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ನಲ್ಲಿ 1 ಸ್ಪೂನು ಎಣ್ಣೆ ಹಾಕೋಣ, ಹಾಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. Mutton ನ ತುಪ್ಪದಲ್ಲಿ ಹುರಿದ್ರೇ ರುಚಿ ಚೆನ್ನಾಗಿರುತ್ತೆ.
ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿ ಹಾಕೊಳ್ಳೋಣ, ಹಾಗೆ ಒಂದು ಕಡ್ಡಿ ಪುದೀನ ಸೊಪ್ಪು ಹಾಕೊಳ್ಳೋಣ. ಎಲ್ಲನೂ ಚೆನ್ನಾಗಿ ಒಂದು ಸಲ ಬಾಡಿಸೋಣ. ಸೊ ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಬ್ರೌನ್ ಆಗಬೇಕು. ನಂತರ ಇವಾಗ mutton ಪೀಸಸ್ ಹಾಕೋಣ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದರಲ್ಲಿ ಏನಾದರೂ ಒಂದು ಸ್ವಲ್ಪ ಫ್ಯಾಟ್ ಅಂಶ ಎಕ್ಸ್ಟ್ರಾ ಕೊಟ್ಟಿರ್ತಾರಲ್ವ, ಅದನ್ನು ಇವಾಗ ಸೇರಿಸ್ಬೇಡಿ. ಹೀಗೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಹುರಿಯೋಣ.
mutton ಫ್ರೈ ಆಗೋ ಅಷ್ಟರಲ್ಲಿ ಇವಾಗ ನಾವು ಮಸಾಲ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು 4 ತುಂಡು ಚಕ್ಕೆ ಮತ್ತು ಒಂದು 6 ಲವಂಗ ಹಾಕೊಳ್ಳಿ. ಇದ್ರ ಜೊತೆ 1 ಟೀ ಸ್ಪೂನಷ್ಟು ಕರಿಮೆಣಸು ಹಾಕೊಳ್ಳೋಣ. ಹಾಗೆ ಒಂದು ಬ್ಯಾಡಗಿ ಮೆಣಸನ್ನು ಹಾಕೊಳ್ಳೋಣ. ಈ ಬ್ಯಾಡಗಿ ಮೆಣಸನ್ನು ಹಾಕೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಸಾರಿನ ಕಲರ್ ಕೂಡ ಹೆಚ್ಚುತ್ತೆ. ನಂತರ ಒಂದು ಸಣ್ಣ ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಚಿರೋದನ್ನ ಹಾಕೊಳ್ಳೋಣ. ನೋಡಿ, ಇದು ನಾವು 3/4 kg mutton ಮಾಡ್ತಿರೋದಲ್ವ, ತುಂಬಾ ಮಸಾಲ ಪದಾರ್ಥ ಹಾಕೋಕ್ಕೆ ಹೋಗಬಾರ್ದು. ಆವಾಗಲೇ ನಾವು ಒಂದು ಏಲಕ್ಕಿ ಹಾಕೋದನ್ನ ಮಿಸ್ ಮಾಡಿದ್ವಿ. ಸೊ ಇದಕ್ಕೊಂದು ಏಲಕ್ಕಿ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಮುಂದಿನ ಪದಾರ್ಥ ಬಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಬೇಕು, ಹಾಗೆ ಸ್ವಲ್ಪ ಶುಂಠಿ, ಹಾಗೆ 2 ಟೇಬಲ್ ಸ್ಪೂನಷ್ಟು ತುರಿದಿರೋಂಥ ಹಸಿ ಕಾಯಿ ತುರಿ ಹಾಕ್ಕೊಳ್ಳೋಣ. ಸೊ ಎಲ್ಲ ಪದಾರ್ಥಗಳನ್ನ ಒಂದ್ಸಲ ಚೆನ್ನಾಗಿ ಕೈ ಆಡಿಸಿ 1 ನಿಮಿಷ ಹುರಿಯೋಣ. ಸ್ನೇಹಿತರೆ ನೋಡಿ, ಇದೇ ಥರ ಮಸಾಲ ಪದಾರ್ಥ ಉಪಯೋಗಿಸ್ಕೊಂಡು ನಾವು ವೆಜಿಟೇರಿಯನ್ ಕೂಡ ಕುಕ್ ಮಾಡ್ಬೋದು. ಇದರ ಕಾಳುಗಳು, ಈ ಥರ ಕಡಲೆಕಾಳು ಸಾರು ಇದೇ ಥರ ಮಸಾಲೆ ಹಾಕಿ ಮಾಡ್ಬೋದು. ಇವಾಗ ಒಂದು ಸ್ವಲ್ಪ ಇನ್ನು ಪೌಡ್ರಸ್ ಹಾಕೋಣ. ಸ್ವಲ್ಪ ಅರಿಶಿನ ಹಾಕಿ 1.5 ಚಮಚ ಅಚ್ಕಾರದ ಪುಡಿ ಹಾಕಿ ಎಲ್ಲ ಚೆನ್ನಾಗಿ ಒಂದು ಸಲ ಬಾಡಿಸಿ. ನೋಡಿ, ಧನಿಯಾ ಪೌಡರ್ ಯಾವಾಗೂ ಕೊನೆಯಲ್ಲಿ ಹಾಕಬೇಕು. ನಾವಿವಾಗ ಒಂದು 3 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀವಿ. ಇನ್ನೇನೆಲ್ಲ ಲಾಸ್ಟ್ನಲ್ಲಿ ಧನಿಯಾ ಪುಡಿ ಹಾಕಬೇಕಾಗತ್ತೆ. ಸಾರು ತಿಕ್ನೆಸ್ಗೋಸ್ಕರ ಒಂದು ಸ್ವಲ್ಪ ಕಡಲೆಪಪ್ಪು ಹಾಗೆ ಗಸಗಸೆ ಹಾಕ್ಕೊಳ್ಳೋಣ. ಎಲ್ಲ ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಟೀ ಸ್ಪೂನ್. ಮಸಾಲ ಎಲ್ಲ ತಣ್ಣಗಾದಮೇಲೆ ಇವಾಗ ಕೊತ್ತಂಬರಿ ಸೊಪ್ಪು 1 ಕಡ್ಡಿ ಪುದೀನ ಸೊಪ್ಪು ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, mutton ಕೂಡ ಚೆನ್ನಾಗಿ ಒಂದು 10 ನಿಮಿಷ ಎಲ್ಲ ಹುರಿದಾಗಿದೆ, ನೀರೆಲ್ಲ ಕಮ್ಮಿಯಾಗಿದೆ. ಇವಾಗ ಕೊನೆಯಲ್ಲಿ ಇದು ಚಿಕ್ಕಿ ಸೊಪ್ಪು, ಇದು ಒಂಥರ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ನೀವು ನೋಡಿರಬೇಕು ನಮ್ಮ ಹಿಂದಿನ ವೀಡಿಯೋಗಳನ್ನೆಲ್ಲೂ ನಾವು ಎಲ್ಲ ಮಟನ್ ಸಾಂಬಾರಿಗೆ ಈ ಚಿಕ್ಕಿ ಸೊಪ್ಪು ಉಪಯೋಗಿಸ್ತೀವಿ. ಸೊ ಅದನ್ನು ಸಣ್ಣದಾಗಿ ಹಚ್ಚಿ ಇವಾಗ ಮಸಾಲ ಹಾಕೋ ಟೈಮ್ನಲ್ಲಿ ಅದನ್ನು ಹಾಕಬೇಕಾಗತ್ತೆ ಈ ಸೊಪ್ಪನ್ನ. ಸೊ ನೀರು ಯಾವಾಗಲೂ ನೀವು mutton ಅಳತೆ ತಕ್ಕನಾಗೆ ಹಾಕ್ಕೊಬೇಕು, ಜಾಸ್ತಿ ನೀರು ಹಾಕಬೇಡಿ.
ಹಾಗೆ ಇದೊಂದು ತೆಂಗಿನ ಚಿಪ್ಪು ಹಾಕಿದ್ರೆ ಚೆನ್ನಾಗಿ mutton ಬೇಯುತ್ತೆ. ಇದು ನಮ್ಮಮ್ಮ ಹೇಳ್ಕೊಟ್ರ ಟಿಪ್ಸು. ಈ ಫ್ಯಾಟ್ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನು ಇವಾಗ ಮುಚ್ಚಳ ಮುಚ್ಚೋಕ್ಕೆ ಮುಂಚೆ ಹಾಕಿ ಕೊನೆಯದಾಗಿ. ಇದು ಮೊದಲೇ ಹಾಕಿಬಿಟ್ರೆ ನಾವು mutton ಉರಿಬೇಕಾದ್ರೆ ಅದೆಲ್ಲ ಕರ್ಗೋಗ್ಬಿಡುತ್ತೆ ಫ್ಯಾಟು, ಅದಕ್ಕೋಸ್ಕರ ಇದು ಲಾಸ್ಟ್ನಲ್ಲಿ ಹಾಕಬೇಕಾಗತ್ತೆ. ಸೊ ಇವಾಗ ಮುಚ್ಚಳ ಮುಚ್ಚಿ ಒಂದು 4 ವಿಷಿಲು ಕೂಗಿಸ್ಕೊಳ್ಳೋಣ. ಸ್ನೇಹಿತರೆ, ಈ ಥರ ನಾನ್ ವೆಜ್ ಅಡುಗೆ ಮಾಡೋದು ಎಷ್ಟು ಸುಲಭ ಅಲ್ವಾ? ಒಂದು mutton ಉರಿಬೇಕಾಗತ್ತೆ, ಮಸಾಲೆ ರುಬ್ಬಬೇಕಾಗತ್ತೆ, ಹಾಗೆ ಕುಕ್ಕರ್ 4 ವಿಷಿಲ್ ಕೂಗಿಸಿದ್ರೆ ಅಡುಗೆ ತಯಾರಿ. ನೀವೇನಂತೀರಾ? 4 ವಿಷಿಲ್ ಕೂಗಾಗಿದೆ ಸ್ನೇಹಿತರೆ. ನೋಡಿದ್ರೆ ಎಷ್ಟು ಸೂಪರಾಗಿ mutton ಸಾರು ರೆಡಿಯಾಗಿದೆ ನೋಡಿ. ನಾವು ಆ ಫ್ಯಾಟ್ ಪೀಸಸ್ಸು ಹೇಳಿದ್ನಲ್ಲ, ಚರ್ಬಿ ಮಾಂಸ, ಮೊದಲೇನೆ ನೀವು ಹಾಕಬಾರ್ದು mutton ಉರಿಬೇಕಾದ್ರೆ. ಇವಾಗ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ನೋಡಿ, ಇವನ್ ಕಲರ್ ಕೂಡ ಸಾರು ಆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದಕ್ಕೂ ಸೊ ಎಷ್ಟು ಸೂಪರಾಗಿ ಬಂದಿದೆ. ಈ ಥರ ಚರ್ಬಿ ಮಾಂಸದ ಸಾರಂತೂ ಮುದ್ದೆ ಜೊತೆ ಸೂಪರಾಗಿರುತ್ತೆ. ನಾವಂತೂ ಮುದ್ದೆ ಪ್ರಿಯರು, ಸೊ ನಮ್ಮ ಪ್ರತಿಯೊಂದು ಅಡುಗೆಯಲ್ಲೂ ಮುದ್ದೆ ಇರುತ್ತೆ. ನೀವು ಇದನ್ನು ರೈಸ್ ಜೊತೆ ಆದರೂ ತಿನ್ಬೋದು, ಚಪಾತಿ ಜೊತೆ, ಎಲ್ಲದರಲ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಹೇಗೆ ಬಂತು ಅಂತ ತಿಳಿಸಿ.